ಓಂ ನಮಃ ಸಿದ್ಧೇಭ್ಯಃ. ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರಿಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹುಣಂ. ಶ್ರೀ ಭಟ್ಟಾರಕ ಸಕಲಕೀರ್ತಿ ವಿರಚಿತ ಶ್ರೀ ಧನ್ಯಕುಮಾರನ ಚರಿತ್ರೆ. ಶ್ರೀ ಭಟ್ಟಾರಕ ಸಕಲಕೀರ್ತಿ ಮಹಾರಾಜರು ಪ್ರಥಮವಾಗಿ ಚೌಬೀಸು ತೀರ್ಥಂಕರರಿಗೆ ಮಂಗಲಾಚರಣೆಯನ್ನು ಮಾಡಿ, ಸಿದ್ಧರಿಗೆ ವಂದಿಸಿ, ಆಚಾರ್ಯ ಉಪಾಧ್ಯಾಯ ಸಾಧು ಪರಮೇಷ್ಠಿಗಳಿಗೆ ಸ್ತುತಿಯನ್ನು ಮಾಡಿ, ವೀತರಾಗ ಜಿನೇಂದ್ರ ಭಗವಂತರ ಮುಖ ಕಮಲದಿಂದ ಉದಿಸಿದ ಜಿನವಾಣಿಯನ್ನು ವಂದಿಸಿ ಗ್ರಂಥದ ಆರಂಭವನ್ನು ಮಾಡುತ್ತಾರೆ. ಮೊದಲಿಗೆ ಉಜ್ಜಯಿನಿ ನಗರದಲ್ಲಿ ಜನಿಸಿರುವ ಜೀವಿಗಳ ಪರಿಣಾಮವನ್ನು ತಿಳಿಸುತ್ತಾರೆ. ಅಲ್ಲಿಯ ಪವಿತ್ರತೆ, ಅಲ್ಲಿರುವ ಜೀವಿಗಳ ಪುಣ್ಯದ ಉದಯವನ್ನು ಆಚಾರ್ಯರು ಬಹಳ ಸುಂದರವಾಗಿ ತಿಳಿಸಿದ್ದಾರೆ. ಇದನ್ನು ಈ ಹಿಂದಿನ ಭಾಗದಲ್ಲಿ ನಾವು ತಿಳಿದುಕೊಂಡಿದ್ದೇವೆ. ಈಗ ಇದರ ಮುಂದುವರೆದ ಭಾಗ ಧನ್ಯಕುಮಾರನ ಜನನ. ಒಂದು ದಿವಸ ಸದ್ಗುಣ ಮಣಿಯಾದ ಪ್ರಭಾವತಿಯು ಋತುಮತಿಯಾಗಿ ನಾಲ್ಕನೆಯ ದಿವಸ ಸ್ನಾನ ಮಾಡಿ ಅದೇ ರಾತ್ರಿ ತನ್ನ ಪ್ರಾಣನಾಥನೊಡನೆ ಇಂದ್ರಿಯ ಸುಖವನ್ನು ಅನುಭವಿಸಿದಳು. ಅದೇ ಬೆಳಗಿನ ಜಾವ ತನ್ನ ಗೃಹದ್ವಾರವನ್ನು ಪ್ರವೇಶಿಸುತ್ತಿರುವ ವೃಷಭವನ್ನು, ಅಂದರೆ ಎತ್ತನ್ನು, ಇಚ್ಛಿತ ಫಲವನ್ನು ನೀಡುವ ಕಲ್ಪವೃಕ್ಷವನ್ನು ಮತ್ತು ಸಕಲ ಜೀವರಾಶಿಗಳಿಗೆ ಆಹ್ಲಾದವನ್ನುಂಟು ಮಾಡುವ ಚಂದ್ರಾದಿ ಶುಭ ಗ್ರಹಗಳನ್ನು, ಈ ಮೂರು ಶುಭ ಸ್ವಪ್ನಗಳನ್ನು ಕಂಡಳು.
ಆದ್ದರಿಂದ ತಾನು ಚಕ್ರವರ್ತಿಯ ಸಕಲೈಶ್ವರ್ಯವನ್ನೇ ಪಡೆವೆನೆಂದು ಸಂತೋಷಪಟ್ಟಳು. ಬೆಳಗಾಯಿತು. ಮಂಗಲವಾದ್ಯಗಳ ಶಬ್ದವನ್ನು ಕೇಳುತ್ತಾ ಹಾಸಿಗೆಯಿಂದ ಎದ್ದಳು. ನಿತ್ಯ ಸ್ನಾನಾದಿ ಕಾರ್ಯಗಳನ್ನು ತೀರಿಸಿಕೊಂಡು ದೇವದರ್ಶನ ಪೂಜಾ ಆದಿಗಳನ್ನು ಮಾಡಿ ಪತಿ ಧನಪಾಲನ ಸಮೀಪಕ್ಕೆ ಬಂದು ಆನಂದ ಮುಖ ಮುದ್ರೆಯುಳ್ಳವಳಾಗಿ ಮೃದು ಮಧುರ ವಾಣಿಯಿಂದ ರಾತ್ರಿ ಕಂಡ ಶುಭ ಸೂಚಕ ಸ್ವಪ್ನಗಳನ್ನು ನಿವೇದಿಸಿಕೊಂಡಳು. ಧನಪಾಲನು ಸ್ವಪ್ನಗಳನ್ನು ಕೇಳಿ ಆನಂದ ಸಾಗರದಲ್ಲಿ ಮುಳುಗಿ ಪ್ರಭಾವತಿಗೆ ಹೇಳುತ್ತಾನೆ, ಪ್ರಿಯೇ, ನೀನು ಕಂಡ ಮಂಗಲ ಸ್ವಪ್ನಗಳು ನಿನ್ನ ಪಾವನ ಗರ್ಭಾಂಬುದಿಯಲ್ಲಿ ಮಹಾದಾನಶೂರನು, ಸಕಲೈಶ್ವರ್ಯಗಳುಳ್ಳ ಭೋಗಗಳನ್ನು ಭೋಗಿಸುವವನು, ವೈಶ್ಯ ಕುಲರೂಪ ಗಗನಾಂಗದಲ್ಲಿ ಸಂಚರಿಸುವ ಸೂರ್ಯನಂತಿರುವವನು, ಉತ್ತಮೋತ್ತಮ ಮಂಗಲವಾದ ಉಜ್ವಲ ಕೀರ್ತಿಯಿಂದ ತ್ರಿಭುವನಗಳನ್ನೇ ಶುಭ್ರಗೊಳಿಸುವ ಮಹಾ ಅಭ್ಯುದಯಶಾಲಿಯೂ ಆದ ಪುತ್ರ ರತ್ನದ ಪ್ರಾಪ್ತಿಯಾಗುವುದೆಂದು ಸೂಚಿಸುತ್ತಾನೆ. ಈ ಪ್ರಕಾರ ಸ್ವಪ್ನಗಳ ಫಲವನ್ನು ಕೇಳಿದ ಪ್ರಭಾವತಿಯು ಸಾಕ್ಷಾತ್ ಪುತ್ರ ರತ್ನವನ್ನೇ ಪಡೆದೆನೆಂದು ಆನಂದವನ್ನು ಪಡೆದಳು. ಹೀಗೆ ಸಮಯ ದಿನಗಳ ಮೇಲೆ ದಿನಗಳು ಉರುಳುತ್ತಿರುವಾಗ ಪ್ರಭಾವತಿಗೆ ಗರ್ಭಸೂಚಕ ಲಕ್ಷಣಗಳು ತಲೆ ದೂರಿದವು. ಎರಡು ಮೂರು ತಿಂಗಳು ಗತಿಸಿದವು. ಮನೆಯಲ್ಲಿ ಶುಭ ಶಕುನಗಳು ಕಂಡುಬಂದವು. ಐದು ಏಳು ಒಂಬತ್ತು ತಿಂಗಳು ಕಳೆದಷ್ಟೇ ತಿಳಿಯದಾಯಿತು. ಒಂಬತ್ತನೆಯ ಮಾಸವು ತುಂಬಿತು. ಪುಣ್ಯ ಕರ್ಮಗಳ ಶುಭೋದಯದಿಂದ ಪ್ರಭಾವತಿಯು ಶುಭ ದಿನದ ಶುಭ ಯೋಗ, ಶುಭಕರಣ ಮತ್ತು ಮಹಾಶುಭ ಮುಹೂರ್ತದಲ್ಲಿ ಸುಖಪೂರ್ವಕ ಸಕಲ ಶುಭ ಲಕ್ಷಣಯುಕ್ತ ತೇಜಃ ಪುಂಜ ಸುಂದರ ಕಾಂತಿಧಾರಕ ಪುತ್ರ ರತ್ನವನ್ನು ಪ್ರಸವಿಸಿದಳು. ಯಥಾರ್ಥವಾಗಿಯೂ ಈ ಮಗು ಭಾಗ್ಯಶಾಲಿ.
ಆ ಮಗುವಿನ ನಾಭಿನಾಳವನ್ನು ಹೂತು ಹಾಕುವ ಸಲುವಾಗಿ ಗುಳಿಯನ್ನು ತೋಡುತ್ತಿರಲು ಆ ಗುಳಿಯಲ್ಲಿ ಸುವರ್ಣ ರತ್ನಭರಿತ ಪಾತ್ರೆಯು ಕಣ್ಣಿಗೆ ಬಿತ್ತು. ಅದೇ ರೀತಿಯಾಗಿ ಬಾಣಂತಿಯು ಸ್ನಾನ ಮಾಡಿದ ನೀರು ನಿಲ್ಲುವುದಕ್ಕಾಗಿ ಇನ್ನೊಂದು ಗುಳಿಯನ್ನು ತೋಡುತ್ತಿರುವಾಗ ಅದರಲ್ಲಿಯೂ ಸಂಪತ್ತಿನಿಂದ ತುಂಬಿದ ನಿಧಿಯು ದೃಷ್ಟಿಗೋಚರವಾಯಿತು. ಈ ಅದ್ಭುತ ಐಶ್ವರ್ಯವನ್ನು ನೋಡಿ ಧನಪಾಲನು ಶ್ರೇಷ್ಠಿಯು ತಕ್ಷಣವೇ ಅವನಿಪಾಲ ಮಹಾರಾಜನ ಸಾನ್ನಿಧ್ಯಕ್ಕೆ ಹೋಗಿ, ಪ್ರಭುವೇ, ನನಗೆ ಮಹಾಭಾಗ್ಯವಂತ ಪುತ್ರನ ಜನನವಾಗಿದೆ. ಆ ಜನನದೊಂದಿಗೆ ಧಾರಾಳ ಧನಸಂಪತ್ತಿಯು ಸಿಕ್ಕಿದೆ ಎಂದು ಹೇಳಿದನು. ಈ ವಿಷಯವನ್ನು ಕೇಳಿ ಅವನಿಪಾಲ ಭೂಪಾಲನು, ಎಲೆ ಶ್ರೇಷ್ಠಿವರ್ಯನೇ, ಯಾವ ಪುಣ್ಯತಿಶಯನ ಪುಣ್ಯ ಉದಯದಿಂದ ಧನವು ಹಸ್ತಗತವಾಗಿದೆಯೋ ಅದಕ್ಕೆ ಅಧಿಪತಿಯು ಆ ಮಹಾತ್ಮನೇ, ಅದರಲ್ಲಿ ನನಗೆ ಅಭಿಲಾಷೆ ಇಲ್ಲ ಎಂದು ಮಹಾರಾಜ ಹೇಳುತ್ತಾನೆ. ಮಹಾರಾಜನ ನಿಸ್ಪೃಹತೆಗೆ ಧನಪಾಲನು ತಲೆದೂಗಿ ಸಂತೋಷಪಟ್ಟನು. ರಾಜನ ಆಜ್ಞೆಯನ್ನು ಪಡೆದು ಸಂತೋಷದಿಂದ ಮನೆಗೆ ಹಿಂದಿರುಗಿ ಬಂದನು. ಜಿನ ಮಂದಿರಗಳಲ್ಲಿ ಭಕ್ತಿ ಭಾವದಿಂದ ವೈಭವದಿಂದ ಸಕಲ ಕಲ್ಯಾಣಕಾರಕ ಕಾರ್ಯಗಳಿಗೆ ಕಾರಣವು ಸರ್ವ ವಿಘ್ನ ವಿನಾಶಕವೂ ಆದ ಜಿನ ಪೂಜೆಗಳನ್ನು ಮಾಡಿಸಿದನು. ನಾನಾ ಪ್ರಕಾರ ದಾನಾದಿಗಳಿಂದ ತನ್ನ ಕುಟುಂಬದವರನ್ನು ಮತ್ತು ಯಾಚಕ ಜನರನ್ನು ಅನ್ನ ವಸ್ತ್ರಾದಿಗಳಿಂದ ಸಂತೋಷಪಡಿಸಿದನು. ಬಂಧು ಬಳಗದವರೊಡಗೂಡಿ ಗಾನ ಕೋಗಿಲೆಗಳಾದ ಲಾಲಾನ ಮಣಿಗಳ ಗೀತೆಗಳಿಂದಲೂ ನೃತ್ಯ ಕಲೆಯಲ್ಲಿ ನಿಷ್ಣಾತರಾದ ನರ್ತಕಿಯರ ನೃತ್ಯದಿಂದಲೂ ವಾದ್ಯ ವಿಶಾರದರಾದ ವಿದ್ಯುನ್ಮಣಿಗಳ ವಾದ್ಯದಿಂದಲೂ ಪುತ್ರ ಜನ್ಮ ಉತ್ಸವವನ್ನು ಮಹಾವೈಭವದಿಂದ ಆಚರಿಸಿದನು. ಹತ್ತನೆಯ ದಿವಸ ಅಪಾರ ಧನ ವ್ಯಯದಿಂದ ಜಿನ ಮಂದಿರಗಳಲ್ಲಿ ಜಿನೇಂದ್ರ ಪೂಜಾ ಉತ್ಸವಗಳನ್ನು ಮಾಡಿಸಿದನು. ಬಂಧು ವರ್ಗದವರಿಗೂ ಯಾಚಕ ಸಮೂಹಕ್ಕೂ ಭೋಜನ ವಸ್ತ್ರಾದಿಗಳನ್ನು ತಾಂಬೂಲಾದಿಗಳಿಂದ ಸತ್ಕರಿಸಿ ಸಂತೋಷಪಡಿಸಿದನು.
ಈ ಮಹೋತ್ಸವದಲ್ಲಿ ಭಾಗಿಗಳಾಗಿದ್ದ ಬಂಧುಗಳೆಲ್ಲರೂ ಇಂತಹ ಭಾಗ್ಯ ವಿಭೂತಿಯ ಪ್ರಾಪ್ತಿಯಿಂದ ಧನ್ಯರಾದೆವು, ಕೃತಾರ್ಥರಾದೆವು ಎಂದು ಆನಂದಪಟ್ಟರು. ಆದ್ದರಿಂದಲೇ ಆ ಮಗುವಿಗೆ ಧನ್ಯಕುಮಾರ ಎಂದು ನಾಮಕರಣ ಮಾಡಿದರು. ಸುಂದರ ರೂಪವುಳ್ಳ ಕುಮಾರನು ಎಲ್ಲರ ಕಣ್ಮಣಿಯಾಗಿ ಮಾತಾಪಿತೃಗಳಿಗೂ ಬಂಧು ಬಾಂಧವರಿಗೂ ದುಗ್ಧ ಪಾನಾದಿ ರೂಪ ಸುಮಧುರ ಬಾಲಕನ ಆಟ ಪಾಠ ಚೆಲ್ಲಾಟಗಳಿಂದ ಆನಂದಗೊಳಿಸುತ್ತಿದ್ದನು. ಆತನು ತನ್ನ ಬುದ್ಧಿ ಚಾತುರ್ಯಾದಿಗಳಿಂದ ದಿನೇ ದಿನೇ ವೃದ್ಧಿ ಹೊಂದುತ್ತಾ ಶರೀರಾದಿ ಸೌಂದರ್ಯಗಳಿಂದ ಬಿದಿಗೆಯ ಕುಮುದ ಬಾಂಧವರಂತೆ ಬೆಳೆಯುತ್ತಿದ್ದನು. ಧನಪಾಲ ಶ್ರೇಷ್ಠಿಯು ಶುಭ ಮುಹೂರ್ತದಲ್ಲಿ ದೇವ ಶಾಸ್ತ್ರ ಗುರುಗಳನ್ನು ಪೂಜಿಸಿ ವಿದ್ಯೆ ಕಲೆ ವಿಜ್ಞಾನಾದಿ ಶಾಸ್ತ್ರಗಳಲ್ಲಿ ನಿಪುಣ ಪಂಡಿತರಾದ ಉಪಾಧ್ಯಾಯರ ಸನಿಹದಲ್ಲಿ ಕುಮಾರನನ್ನು ವಿದ್ಯಾ ಅಭ್ಯಾಸಕ್ಕಾಗಿ ಕುಳ್ಳಿರಿಸಿದನು. ತೀಕ್ಷ್ಣ ಬುದ್ಧಿಶಾಲಿ ಕುಮಾರನು ಚತುರ ಬುದ್ಧಿರೂಪ ದೋಣಿಯ ಆಧಾರದಿಂದ ಸಕಲ ಶಾಸ್ತ್ರ ಸಾಗರವನ್ನು ದಾಟಿದನು. ಘನ ವಿದ್ವಾಂಸನಾದನು. ಕ್ರಮೇಣ ಯೌವನ ಅವಸ್ಥೆಯಲ್ಲಿ ಕಾಲಿಡುತ್ತಾ ನಾನಾ ಶಾಸ್ತ್ರಾನುಭವ ಸಂಪನ್ನನಾಗಿಯೂ ದೀರ್ಘ ವಿಚಾರಶಾಲಿಯಾಗಿಯೂ ಜ್ಞಾನಾದಿ ಕಲಾ ಕೌಶಲ್ಯಗಳನ್ನು ಅರಿತವನಾಗಿಯೂ ಸಕಲ ಸದ್ಗುಣಗಳಿಗೆ ಆಶ್ರಯಭರಿತವನಾಗಿಯೂ ವಸುಂಧರ ವಲಯದಲ್ಲಿ ಕೀರ್ತಿಶಾಲಿಯಾದನು. ಸುಂದರ ಅಲಂಕಾರಾದಿ ಆಭರಣಗಳಿಂದಲೂ ಸುಗಂಧ ಪುಷ್ಪ ಮಾಲೆಗಳಿಂದಲೂ ಸುಶೋಭಿತನಾದ ಕುಮಾರ ಧನ್ಯನು. ಕಾಮದೇವನ ಶ್ರೀಲತೆಯಂತೆ ಶೋಭಿಸಿದನು. ಪೂರ್ಣ ಯೌವನಶಾಲಿಯಾಗಿದ್ದ ಧನ್ಯಕುಮಾರನು ಯಾವ ವ್ಯಸನಗಳ ಬಲೆಗೆ ಬೀಳದೆ ಸದಾ ಧರ್ಮ ಸಂಪಾದನೆಯ ನಿಮಿತ್ತವಾಗಿ ಅತುಲ ದ್ರವ್ಯವನ್ನು ದೇವ ಶಾಸ್ತ್ರ ಗುರುಗಳ ಸೇವೆಗಾಗಿ ವಿನಿಯೋಗಿಸುತ್ತಿದ್ದನು.
ಶುಭ ಭಾವನೆಯ ಪ್ರಬಲತೆಯಿಂದ ತನ್ನ ಇಚ್ಛಾನುಸಾರವಾಗಿ ದೀನರಿಗೂ ದರಿದ್ರರಿಗೂ ಅನಾಥರಿಗೂ ಅನ್ನ, ವಸ್ತ್ರ, ಔಷಧ, ಅಭಯದಾನವನ್ನು ಕೊಡುತ್ತಿದ್ದನು. ಈ ರೀತಿಯಾಗಿ ಸಂಪತ್ತನ್ನು ಭೋಗಿಸುತ್ತಾ ಕಳೆದು ಹೋದ ಕಾಲದ ಅವಧಿಯು ಅವನಿಗೆ ತಿಳಿಯಲಿಲ್ಲ. ಈ ಪ್ರಕಾರ ನಿರಂತರ ಧನವನ್ನು ವ್ಯಯ ಮಾಡುತ್ತಿದ್ದ ಕುಮಾರನ ಉದಾರತೆಯನ್ನು ನೋಡಿದ ಏಳು ಜನ ಸಹೋದರರು ಹೊಟ್ಟೆಯಲ್ಲಿ ಅಸೂಯಾಗ್ನಿಯು ಪ್ರಜ್ವಲಿಸಿತು. ದುರ್ಬುದ್ಧಿಯುಳ್ಳ ಸಹೋದರರು ಒಮ್ಮೆ ತಾಯಿಗೆ ಹೇಳುತ್ತಾರೆ, ಅಮ್ಮ ನೋಡು, ನಾವೆಲ್ಲರೂ ವ್ಯಾಪಾರ ಮಾಡಿ ಹಣವನ್ನು ಸಂಪಾದಿಸಬೇಕು. ಅದನ್ನು ಅವನು ಮನಬಂದಂತೆ ಖರ್ಚು ಮಾಡುವುದು, ಇದು ಯಾವ ಧರ್ಮ, ಯಾವ ನೀತಿ ಎಂದು ಪ್ರತಿನಿತ್ಯವೂ ದೂರು ಹೇಳುತ್ತಿದ್ದರು. ಇದನ್ನು ಕೇಳಿ ಪ್ರಭಾವತಿಯು ಮಕ್ಕಳ ಈ ದೂರನ್ನು ಪತಿದೇವನಾದ ಧನಪಾಲನಲ್ಲಿ ಅರಿಕೆ ಮಾಡಿಕೊಂಡಳು. ನೋಡಿ, ಧನ್ಯಕುಮಾರನು ಸೌಭಾಗ್ಯ ಸಂಪನ್ನನಾಗಿದ್ದಾನೆ. ಅವನನ್ನು ಯಾಕೆ ವ್ಯಾಪಾರದ ಕಾರ್ಯದಲ್ಲಿ ಕಳುಹಿಸುವುದಿಲ್ಲ? ಅವನು ವ್ಯಾಪಾರಕ್ಕೆ ಹೋಗುವುದಿಲ್ಲ, ಮನೆಯಲ್ಲಿದ್ದು ಹಣವೆಲ್ಲ ಖರ್ಚು ಮಾಡುತ್ತಾನೆ ಎಂದು ಆತನ ಅಣ್ಣ ತಮ್ಮಂದಿರೆಲ್ಲ ದ್ವೇಷಿಸುತ್ತಾರೆ. ಧನಪಾಲನು ತನ್ನ ಹೆಂಡತಿಯ ವಚನವನ್ನು ಕೇಳಿ ಒಳ್ಳೆಯ ದಿವಸ ನೋಡಿ ಮಗನಾದ ಧನ್ಯಕುಮಾರನನ್ನು ಪೇಟೆಗೆ ಕರೆದುಕೊಂಡು ಹೋಗಿ ಆತನ ಕೈಯಲ್ಲಿ ನೂರು ವರಹಗಳನ್ನಿತ್ತನು. ಪ್ರಿಯ ಪುತ್ರನೇ, ಈ ದ್ರವ್ಯದಿಂದ ಯಾರಾದರೂ ಯಾವುದಾದರೊಂದು ವಸ್ತುವನ್ನು ಮಾರುವುದಕ್ಕೆ ಬಂದರೆ ಅದನ್ನು ತೆಗೆದುಕೋ. ಹಾಗೆಯೇ ಮತ್ತೆ ಆ ವಸ್ತುವನ್ನು ಕೊಟ್ಟು ಬೇರೆ ಏನಾದರೂ ವಸ್ತುಗಳ ಸಿಕ್ಕಿದರೆ ಖರೀದಿ ಮಾಡು. ಹೀಗೆ ಭೋಜನದ ಸಮಯದವರೆಗೆ ವ್ಯಾಪಾರವನ್ನು ಮಾಡಿಕೊಂಡಿರು. ಕೊನೆಗೆ ಕೊಂಡುಕೊಂಡ ಪದಾರ್ಥಗಳನ್ನು ನೌಕರರ ಮೇಲೆ ಹೊರಿಸಿಕೊಂಡು ಭೋಜನಕ್ಕೆ ಮನೆಗೆ ಬಂದು ಬಿಡು ಎಂದು ಸೂಚಿಸಿ ತಾನು ಮನೆಗೆ ಬಂದನು.
ತಂದೆಯ ಆಜ್ಞೆಯ ಪ್ರಕಾರ ನೌಕರರ ಜೊತೆಯಲ್ಲಿ ಪೇಟೆಯಲ್ಲಿದ್ದು ಬಿಟ್ಟನು. ಅಷ್ಟರಲ್ಲಿ ಗಾಡಿಯಲ್ಲಿ ಸೌದೆಯನ್ನು ಹೇರಿಕೊಂಡು ಒಬ್ಬ ಹಳ್ಳಿಯವನು ವ್ಯಾಪಾರಕ್ಕಾಗಿ ಪೇಟೆಗೆ ಬಂದು ಧನ್ಯಕುಮಾರನು ಇರುವಲ್ಲಿ ಸೌದೆಗಾಡಿಯನ್ನು ತಂದು ನಿಲ್ಲಿಸಿದನು. ಅದನ್ನು ಕಂಡ ಧನ್ಯಕುಮಾರನು ತಂದೆಯ ಆದೇಶದಂತೆ ನೂರು ವರಹಗಳನ್ನಿತ್ತು ಸೌದೆಗಾಡಿಯನ್ನು ವ್ಯಾಪಾರ ಮಾಡಿದನು. ಸ್ವಲ್ಪ ಹೊತ್ತಿನಲ್ಲಿ ಸೌದೆಗಾಡಿಯನ್ನು ಮಾರಿ ಕೆಲವು ಕುರಿಗಳನ್ನು ಖರೀದಿಸಿಕೊಂಡನು. ಸ್ವಲ್ಪ ಸಮಯ ಅಲ್ಲಿಯೇ ಕುಳಿತುಕೊಳ್ಳುವಷ್ಟರಲ್ಲಿ ಒಬ್ಬ ತನ್ನ ತಲೆಯ ಮೇಲೆ ಸುಂದರವಾದ ಮಂಚದ ನಾಲ್ಕು ಕಾಲುಗಳನ್ನು ಹೊತ್ತುಕೊಂಡು ಧನ್ಯಕುಮಾರನ ಸಮೀಪಕ್ಕೆ ಬಂದು, ಸ್ವಾಮಿ, ಈ ಮಂಚದ ನಾಲ್ಕು ಕಾಲುಗಳು ಬಹಳ ಸುಂದರವಾಗಿವೆ, ಇದನ್ನು ಖರೀದಿ ಮಾಡುವಿರಾ ಎಂದು ಕೇಳಿದನು. ಅದಕ್ಕೆ ಧನ್ಯಕುಮಾರನು ಆಗಲಿ ಎಂದು ಈ ಕುರಿಗಳನ್ನು ತೆಗೆದುಕೊಂಡು ಆ ಮಂಚದ ನಾಲ್ಕು ಕಾಲುಗಳನ್ನು ಇಟ್ಟು ಹೋಗು ಎಂದನು. ಅದೇ ಪ್ರಕಾರ ಮಂಚದ ನಾಲ್ಕು ಕಾಲುಗಳನ್ನು ಅಲ್ಲಿಟ್ಟು ಕುರಿಗಳನ್ನು ಹೊಡೆದುಕೊಂಡು ಹೋದನು. ಇತ್ತ ಧನ್ಯಕುಮಾರನು ಭೋಜನದ ಸಮಯ ಆಗಿ ಇರುವುದರಿಂದ ಆ ಮಂಚದ ನಾಲ್ಕು ಕಾಲುಗಳನ್ನು ನೌಕರರ ಮೇಲೆ ಹೊರಿಸಿಕೊಂಡು ಮನೆಗೆ ಬಂದನು. ಆಗ ತಾಯಿ ಪ್ರಭಾವತಿಯು ತನ್ನ ಕುಮಾರನ ಮೊತ್ತ ಮೊದಲು ವ್ಯಾಪಾರ ಮಾಡಿಕೊಂಡು ಬಂದಿರುವನೆಂಬುದು ತಿಳಿದು ಮಹಾ ಆನಂದದಿಂದ ಮನೆಯಲ್ಲಿ ಉತ್ಸವವನ್ನೇ ಆಚರಿಸಿದಳು. ಈ ಉತ್ಸವವನ್ನು ನೋಡಿ ಏಳು ಜನ ಮಕ್ಕಳು, ಇದೆಂತಹ ಆಶ್ಚರ್ಯದ ಸಂಗತಿ, ಈ ಹೊತ್ತು ತಂದೆಯವರು ಕೊಟ್ಟ ನೂರು ವರಹಗಳನ್ನು ಕಳೆದುಕೊಂಡು ಬಂದಿರುವನು. ಅದನ್ನು ಕಂಡು ಅಮ್ಮ ಆನಂದ ಉತ್ಸವವನ್ನು ಆಚರಿಸುತ್ತಿದ್ದಾಳೆ. ನಾವೆಲ್ಲರೂ ಅಪಾರ ಧನವನ್ನು ಸಂಪಾದಿಸಿಕೊಂಡು ಬರುತ್ತಿದ್ದರೂ ಅದನ್ನು ಕಣ್ಣೆತ್ತಿಯೂ ನೋಡದೆ ಉದಾಸೀನದಿಂದ ಬಿದ್ದು ಇರುತ್ತಿದ್ದಳು. ಇದೆಲ್ಲವೂ ನಮ್ಮ ಪೂರ್ವದ ಕರ್ಮದ ಫಲವಾಗಿದೆ. ಇರಲಿ, ನಮ್ಮ ದುರ್ದೈವ ಎಂದು ಕೊಂಡರು.
ಈ ವಿವಿಧ ಮಕ್ಕಳ ಮಾತುಗಳನ್ನು ಕೇಳಿ ಪ್ರಭಾವತಿಯು ಆ ವಿಚಾರವನ್ನು ಬಹಿರಂಗಪಡಿಸದೆ ಎಲ್ಲ ಮಕ್ಕಳಿಗಿಂತ ಮೊದಲೇ ಧನ್ಯಕುಮಾರನಿಗೆ ಭೋಜನವನ್ನು ಇತ್ತಳು ಹಾಗೂ ತಾನು ಊಟ ಮಾಡಿದಳು. ಆಮೇಲೆ ಧನ್ಯಕುಮಾರನು ವ್ಯಾಪಾರ ಮಾಡಿಕೊಂಡು ತಂದಿದ್ದ ನಾಲ್ಕು ಮಂಚದ ಕಾಲುಗಳನ್ನು ಚೆನ್ನಾಗಿ ಉಜ್ಜಿ ನಿರ್ಮಲಗೊಳಿಸಿದಳು. ದೈವಯೋಗದಿಂದ ಟೊಳ್ಳಾಗಿದ್ದ ನಾಲ್ಕು ಮಂಚದ ಕಾಲುಗಳಿಂದ ದೇದೀಪ್ಯಮಾನವಾದ ರತ್ನಗಳು ಉದುರಿದವು. ಅದರ ಜೊತೆಯಲ್ಲಿ ತಾಮ್ರಪತ್ರವು ಕಂಡುಬಂತು. ಅದರಲ್ಲಿ ಈ ಮಂಚದ ಕಾಲುಗಳು ಯಾರದ್ದು, ಯಾವ ಮಹಾನುಭಾವದಿಂದ ಬರೆಯಲ್ಪಟ್ಟಿದೆ, ಇದರಲ್ಲಿ ತಾಮ್ರಪತ್ರವು ಹೇಗೆ ಬಂತು, ಇವೇ ಮೊದಲಾದ ಪ್ರಶ್ನೆಗಳಿಗೆ ಸಮಾಧಾನ ರೂಪದಲ್ಲಿ ಉತ್ತರವು ಬರೆಯಲ್ಪಟ್ಟಿತ್ತು. ಆ ತಾಮ್ರಪತ್ರದಲ್ಲಿ ಪೂರ್ವದಲ್ಲಿ ಇದೇ ಉಜ್ಜಯಿನಿ ಪಟ್ಟಣದಲ್ಲಿ ಮಹಾಪುಣ್ಯಶಾಲಿಯು ಕುಬೇರನೆಂಬ ಐಶ್ವರ್ಯ ಸಂಪನ್ನನು ಆದ ವಸುಮಿತ್ರನೆಂಬ ರಾಜಶ್ರೇಷ್ಠಿಯು ವಾಸ ಮಾಡುತ್ತಿದ್ದನು. ಆತನ ಚತುರ ಶುಭೋದಯದಿಂದ ಆತನ ಭವನದಲ್ಲಿ ಸಕಲ ಭೋಗೋಪಭೋಗ ಸಂಪತ್ತಿದ್ದವು. ಅದರಲ್ಲಿ ನವನಿಧಿಗಳು ಪ್ರಾದುರ್ಭವಿಸಿದವು. ಅಂತಹ ಮಹಾಭಾಗ್ಯಶಾಲಿಯಾಗಿದ್ದನು ಆ ವಸುಮಿತ್ರನು. ಒಂದು ದಿವಸ ಆ ಉಜ್ಜಯಿನಿ ನಗರದ ಉದ್ಯಾನಕ್ಕೆ ಅವಧಿಜ್ಞಾನ ಸಂಪನ್ನರಾದ ಮಹಾತಪಸ್ವಿಗಳ ಆಗಮವಾಗಿತ್ತು. ಈ ಶುಭ ಸಮಾಚಾರ ತಿಳಿದ ವಸುಮಿತ್ರನು ಪಾವನ ದರ್ಶನಾರ್ಥವಾಗಿ ಹೋಗಿ ಭಕ್ತಿ ಭಾವದಿಂದ ವಂದಿಸಿ, ಎಲೆ ದಯಾಸಾಗರನೇ, ಈ ನನ್ನ ನವನಿಧಿಗಳಿಗೆ ಅಧಿಪತಿಯಾಗುವ ಸುಯೋಗವು ಯಾವ ಪುಣ್ಯಾತ್ಮ ನರರತ್ನನ ಪಾಲಿಗಾಗುವುದು? ಆತ ಯಾವ ನಗರದಲ್ಲಿ ಜನಿಸುವನು? ದಯವಿಟ್ಟು ಅಪ್ಪಣೆ ಕೊಡಿಸಬೇಕು ಎಂದು ಪ್ರಾರ್ಥಿಸುತ್ತಾನೆ.
ಅವಧಿಜ್ಞಾನ ಸಂಪನ್ನರಾದ ಮುನಿಶ್ರೇಷ್ಠರು, ಎಲೆ ರಾಜಶ್ರೇಷ್ಠಿಯೇ, ಅವನಿಪಾಲ ಮಹಾರಾಜನ ಪಾವನ ರಾಜಧಾನಿಯಾದ ಉಜ್ಜಯಿನಿ ನಗರದಲ್ಲಿ ಧನಪಾಲನೆಂಬ ವೈಶ್ಯಶ್ರೇಷ್ಠಿಗೆ ಧನ್ಯಕುಮಾರನೆಂಬ ಪುಣ್ಯಪುತ್ರನು ಜನಿಸುವನು. ಅವನು ತನ್ನ ಪೂರ್ವಾರ್ಜಿತ ಪುಣ್ಯದ ಉದಯದಿಂದ ಸತ್ಫಲವಾಗಿ ನಿನ್ನ ಎಲ್ಲ ನವನಿಧಿಗಳಿಗೆ ಸ್ವಾಮಿಯಾಗುವನು. ಆ ಭಾಗ್ಯಶಾಲಿಯಿಂದಲೇ ಜನರು ಅತುಲ ಸುಖ ಸಂಪತ್ತುಶಾಲಿಯಾಗುವರು, ಧರ್ಮ ಕಾರ್ಯಗಳಲ್ಲಿ ತತ್ಪರರಾಗುವರು ಎಂದು ದಿವ್ಯಜ್ಞಾನದಿಂದ ಭವಿಷ್ಯವಾಣಿಯನ್ನು ಹೇಳಿದರು ಮುನಿರಾಜರು. ಮುನಿಶ್ರೇಷ್ಠರಿಗೆ ವಂದಿಸಿ ಭವಿಷ್ಯವಾಣಿಯನ್ನು ಕೇಳಿ ವಸುಮಿತ್ರನು ಸ್ವಗೃಹಕ್ಕೆ ಬಂದನು. ಮುನಿಯ ವಚನ ಅನುಸಾರ ವ್ಯವಸ್ಥಾಪತ್ರವನ್ನು ಬರೆಸಿದನು. ಶ್ರೀಮಾನ್ ಮಹಾಮಂಡಲೇಶ್ವರ ಮಹಾರಾಜಾಧಿರಾಜ ಅವನಿಪಾಲ ಭೂಪಾಲನ ರಾಜ್ಯದಲ್ಲಿ ವೈಶ್ಯಕುಲ ದೀಪಕನು, ಸಕಲ ಭೂಷಣ ಭೂಷಿತನು, ಧನಿಯು ಭೋಗಿಯು ಅಖಂಡ ಲಕ್ಷ್ಮೀಪತಿ ಭೂಷಿತನು ಆದ ಧನ್ಯಕುಮಾರನು ಅವತರಿಸುವನು. ಆ ಧರ್ಮಾತ್ಮನೇ ನನ್ನ ಭವನದಲ್ಲಿ ರಕ್ಷಿಸಲ್ಪಟ್ಟ ನವನಿಧಿಯನ್ನು ಸ್ವೀಕರಿಸಬೇಕು, ಸುಖಪೂರ್ವಕವಾಗಿ ಇಲ್ಲಿಯೇ ವಾಸಿಸಬೇಕು. ಈ ಪ್ರಕಾರವಾಗಿ ವ್ಯವಸ್ಥಾಪತ್ರವನ್ನು ಬರೆಸಿ ಉತ್ತಮ ರತ್ನಗಳ ಜೊತೆಯಲ್ಲಿ ತಾಮ್ರಪತ್ರವನ್ನು ಮಂಚದ ಕಾಲಿನಲ್ಲಿಟ್ಟು ತಾನು ಸುಖಪೂರ್ವಕ ಕಾಲವನ್ನು ಕಳೆಯುತ್ತಿದ್ದನು. ತತ್ಪಶ್ಚಾತ್ ವಸುಮಿತ್ರನು ಆಯುಷ್ಯವು ಮುಗಿಯುವ ಸಮಯದಲ್ಲಿ ಸಲ್ಲೇಖನಪೂರ್ವಕ ಸತ್ತು ಪುಣ್ಯ ಉದಯದಿಂದ ಸುಖ ಭೋಗಗಳಿಗೆ ತವರೂರು ಅಂತಿರುವ ಸ್ವರ್ಗದಲ್ಲಿ ದೇವಪರ್ಯಾಯವನ್ನು ಪಡೆದನು. ಇತ್ತ ಪುಣ್ಯಾತ್ಮ ವಸುಮಿತ್ರನ ಸ್ವರ್ಗವಾಸ ನಂತರ ಬಾಕಿ ಉಳಿದ ಮನೆಯ ಜನರು ಬಂಧುಗಳು ಅಶುಭ ಕರ್ಮದ ಉದಯದಿಂದ ಆರ್ತ ಧ್ಯಾನದಿಂದ ಮರಣವನ್ನು ಹೊಂದಿ ಕೆಲವರು ನರಕಗಾಮಿಗಳಾದರು. ಇನ್ನು ಉಳಿದವರು ತಮ್ಮ ತಮ್ಮ ಕರ್ಮಕ್ಕೆ ಅನುಸಾರವಾಗಿ ಗತಿಗಳನ್ನು ಪಡೆದರು. ಇವರಲ್ಲಿ ಕೊನೆಯಲ್ಲಿ ಸತ್ತವನನ್ನು ದಹನಕ್ರಿಯೆಗಾಗಿ ಮಂಚ ಸಹಿತ ಸ್ಮಶಾನ ಭೂಮಿಗೆ ಹೊತ್ತುಕೊಂಡು ಹೋಗಿದರು. ಅದೇ ಮಂಚದ ಸುಂದರ ನಾಲ್ಕು ಕಾಲುಗಳನ್ನು ಭಾಗ್ಯ ಉದಯದಿಂದ ಧನ್ಯಕುಮಾರನು ಸ್ಮಶಾನ ಭೂಮಿಯಲ್ಲಿ ಕೆಲಸ ಮಾಡುವ ಚಾಂಡಾಲರಿಂದ ಕೊಂಡಿದ್ದನು. ನವನಿಧಿಗಳಿಗೆ ಅಧಿಪತಿಯಾದ ವಸುಮಿತ್ರ ಶ್ರೇಷ್ಠಿಯು ಭವನದಲ್ಲಿರುವ ಮಂಚವು ಅತಿ ಮನೋಹರವೂ ಕಲಾಕೃತಿಯಿಂದ ರಮಣೀಯವೂ ಆಗಿತ್ತೆಂದು ಮರೆಯಬಾರದು. ಸಂಸಾರಿಗಳು ಚಿಂತಿಸಬೇಕು. ಶುಭ ಕರ್ಮ ಉದಯವಾದಾಗ ಸಮುದ್ರದ ಅಡಿಯಲ್ಲಿರುವ ಅತಿ ದುರ್ಬಲ ವಸ್ತುಗಳು ಕೂಡ ಹೇಗೆ ಸುಲಭವಾಗಿ ಅನಾಯಾಸವಾಗಿ ಬಂದು ಸೇರುತ್ತವೆ ಎಂದು. ಅಹೋ, ಶುಭ ಪುಣ್ಯಕರ್ಮದ ವಿಚಿತ್ರತೆಯು ಅತಿ ವಿಚಿತ್ರವಾಗಿರುತ್ತದೆ. ಧನ್ಯಕುಮಾರನು ಆ ತಾಮ್ರಪತ್ರವನ್ನು ಓದಿ ಪರಮಾನಂದ ಭರಿತನಾದನು. ಪತ್ರದಲ್ಲಿ ಬರೆದಂತೆ ನಿಧಿಗಳು ಇರುವ ಸ್ಥಾನವನ್ನು ಸ್ಪಷ್ಟವಾಗಿ ತಿಳಿದುಕೊಂಡನು. ದೊರೆಯ ಸಾನ್ನಿಧಿಗೆ ಹೋಗಿ ಚಾತುರ್ಯದಿಂದ ವಸುಮಿತ್ರನ ಭವನಕ್ಕಾಗಿ ಪ್ರಾರ್ಥಿಸಿದನು. ಪುಣ್ಯಕಾಲವಿರುವಾಗ ಅಸಾಧ್ಯ ಕಾರ್ಯಗಳು ಸುಲಭ ಸಾಧ್ಯವಾಗುವಂತೆ ರಾಜನು ಸಂತೋಷದಿಂದಲೇ ಸಮ್ಮತಿಯನ್ನಿತ್ತನು. ಧನ್ಯಕುಮಾರನು ಆ ಭವನವನ್ನು ಪ್ರವೇಶಿಸಿ ನಿಧಿಗಳು ಇರುವ ಪವಿತ್ರ ಸ್ಥಾನವನ್ನು ಕಂಡು ಪ್ರಸನ್ನ ಮನಸ್ಕನಾದನು. ಆ ನಂತರ ಶ್ರೇಷ್ಠಿ ನಿಧಿಗಳನ್ನು ಎಲ್ಲ ತನ್ನ ಸ್ವಾಧೀನಪಡಿಸಿಕೊಂಡು ಅಲ್ಲಿಯೇ ವಾಸ ಮಾಡುತ್ತಾ ಮನೋವಾಂಛಿತ ಫಲವನ್ನು ನೀಡುವ ದೇವ ಗುರು ಶಾಸ್ತ್ರಗಳ ಪೂಜೆ ಕಾರ್ಯಗಳಲ್ಲಿಯೂ ಮುನಿ ಆರಿಕಾದಿ ಸತ್ಪಾತ್ರಗಳಿಗೆ ದಾನವನ್ನು ನೀಡುತ್ತಾ ಧರ್ಮ ಪ್ರಚಾರ ಕಾರ್ಯದಲ್ಲಿ ದಾನವನ್ನು ಯವ್ಯ ಮಾಡತೊಡಗಿದನು. ದೀನ ದುಃಖಿಗಳ ದುಃಖ ನಿವಾರಣೆಗಾಗಿ ಅನ್ನ ಔಷಧ ರೂಪ ಉಪಕರಣಗಳನ್ನು ಮಾಡತೊಡಗಿದನು.
ಉಪಕಾರ ಮನಸ್ಕನಾದ ಧನ್ಯಕುಮಾರನು ಅಲ್ಪ ಸಮಯದಲ್ಲೇ ರಾಜಮಾನ್ಯವಾಗಿ ಸರ್ವತ್ರ ಪ್ರಸಿದ್ಧ ಕೀರ್ತಿಶಾಲಿಯಾಗಿ ನಾನಾ ಪ್ರಕಾರ ಸುಖ ಭೋಗಗಳನ್ನು ಭೋಗಿಸುತ್ತಿದ್ದನು. ತನ್ನ ಕುಟುಂಬ ವರ್ಗದವರಿಗೆ ಪ್ರಿಯ ಪುತ್ರನಾಗಿ ತನ್ನ ಶುಭ ಆಚರಣೆಯಿಂದ ಧರ್ಮ ಆರಾಧನೆಯಲ್ಲಿ ಮಗ್ನನಾಗಿ ಸುಖ ಸಾಮ್ರಾಜ್ಯ ರೂಪ ಸುಧಾ ಸಾಗರದಲ್ಲಿ ನಿಮಗ್ನನಾಗಿ ಗತಿಸಿ ಹೋದ ಕಾಲ ಅವಧಿಯು ತಿಳಿಯಲೇ ಇಲ್ಲ. ಅಹೋ ಪೂರ್ವಾರ್ಜಿತ ಸತ್ಪುಣ್ಯ ಕರ್ಮದ ಉದಯದಿಂದ ಸರ್ವತ್ರ ಐಶ್ವರ್ಯಜನಕ ಸುಖ ಭೋಗಾದಿಗಳು, ಶ್ರೇಷ್ಠ ಸಂಪತ್ತು, ನವ ನಿಧಿಗಳು, ರಾಜ ಮರ್ಯಾದೆ, ಲೋಕದವರಿಂದ ಮನ್ನಣೆ ಮೊದಲಾದ ಉಂಟಾಗುತ್ತವೆ. ಇವೆಲ್ಲವನ್ನು ಪುಣ್ಯಶಾಲಿಯಾದ ಧನ್ಯಕುಮಾರನು ಅನುಭವಿಸುತ್ತಿದ್ದನು. ಇದೆಲ್ಲವನ್ನು ವಿಚಾರಿಸುತ್ತಾ ಉತ್ತಮ ಸುಖ ಅಭಿಲಾಷಿಗಳಾದ ಸಾಧು ಸಜ್ಜನ ಪುರುಷರು ಸದಾಕಾಲವು ಸದ್ಭಾವನಾಪೂರ್ವಕ ವ್ರತ ನಿಯಮಗಳನ್ನು ಆಚರಿಸುತ್ತಾ ಪುಣ್ಯ ಸಂಪಾದನಾ ಕಾರ್ಯಗಳಲ್ಲಿ ದತ್ತಚಿತ್ತರಾಗಬೇಕು. ಇನ್ನು ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು. ಎಲ್ಲರಿಗೂ ಜಯ ಜಿನೇಂದ್ರ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.